ಅವೆಲ್ಲವೂ ಕೂಡ ಮಕ್ಕಳಲ್ಲಿ ಹಠ, ಕೋಪ, ಅಳು ಜಾಸ್ತಿ ಮಾಡುತ್ತೆ ಬೇಕ್ರಿ ಐಟಮ್ಸು. ಸೊ ಆದಷ್ಟು ಬೇಕ್ರಿ ಥೂ ಚಿಕನ್ ಮಾಡವ್ರೆ, ಥೂ ಮಟನ್ ಮಾಡವ್ರೆ, ನೀವು ತಿನ್ನೋ ಆಹಾರವನ್ನು ನೀವೇ ಗೌರವಿಸಿಲ್ಲ ಅಂತ ಹೇಳಿದ್ರೆ ನಿಮ್ಮ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಇವತ್ತು ಕೂಡ ಕಮೆಂಟ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ತುಂಬ ತುಂಬ ಕಮೆಂಟ್ ಬರ್ತಾ ಇದೆ. ಸೊ ಯಾವುದೇ ವಿಡಿಯೋಗಳು ನನಗೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಒಂದೊಂದೇ ಮಾಡ್ಕೊತಾ ಹೋಗ್ತಾ ಇದ್ದೀನಿ. ಇವತ್ತು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂದರೆ, ಸೊ balagraha ಆದಮೇಲೆ ಮಕ್ಕಳಿಗೆ ಯಾವ ಯಾವ ರೀತಿಯ ಒಂದು ಫುಡ್ಡನ್ನು ಕೊಡಬೇಕು, ಯಾವ ರೀತಿಯ ಆಹಾರವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಕಮೆಂಟ್ ಬರ್ತಾ ಇತ್ತು. ಸೊ ಹಾಗಾಗಿ ಇವತ್ತು ನಾನು ಆ ಒಂದು ಕಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸೊ ಕೆಮ್ಮಂತೂ ನಿಜಕ್ಕೂ ನನಗೂ ಕೂಡ ಸ್ವಲ್ಪ ಹೋಗ್ತಾನೆ ಇಲ್ಲ, ಬಂದರೆ ಕೆಮ್ಮು ಹೋಗೋದು ಕಡಿಮೆನೆ, ಅದರಿಂದ ಸ್ವಲ್ಪ ನನಗೆ ಮಾತಾಡೋದಕ್ಕೆ ಸ್ವಲ್ಪ ಇದಾಗ್ತಾ ಐತೆ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಹಾಗೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ balagraha ನಾನೀಗ ಆಲ್ರೆಡಿ ಹೇಳಿದ್ದೀನಿ. balagraha ಅಂದರೆ ಏನು, ಅದರ ಒಂದು ಲಕ್ಷಣಗಳು ಏನು, ಮಕ್ಕಳಲ್ಲಿ ಯಾವ ರೀತಿಯ ಲಕ್ಷಣಗಳು ಕಾಣಿಸುತ್ತೆ, balagraha ಆಗಿದೆಯಾ ಇಲ್ವಾ ಅಂತ ಹೇಗೆ ಗೊತ್ತಾಗುತ್ತೆ, balagraha ಆದಮೇಲೆ ನಾವು ಪರಿಹಾರವನ್ನು ಯಾವ ರೀತಿ ಮಾಡ್ ಮಾಡ್ಕೋಬೇಕು, ಪರಿಹಾರ ಮಾಡ್ಕೊಂಡ್ಮೇಲೆ ಮಕ್ಕಳಲ್ಲಿ balagraha ಕಡಿಮೆ ಆಗಿದೆಯಾ ಇಲ್ವಾ, ಇದು ಇಷ್ಟು ಸಾಕಷ್ಟು ಟಾಪಿಕ್ ಬಗ್ಗೆ ನಾನು ತುಂಬ ಮಾತಾಡಿದ್ದೀನಿ, ತುಂಬ ವೀಡಿಯೋಸ್ಗಳನ್ನು ಹಾಕಿದ್ದೀನಿ ನನ್ನ ಚಾನಲಲ್ಲಿ, ನಿಮಗೆ ಸಿಗುತ್ತೆ. ಸೊ ದಯವಿಟ್ಟು ಚೆಕ್ ಮಾಡಿ ಏನಾದರೂ ಬೇಕು ಅಂತ ಹೇಳಿದ್ರೆ. ಹಾಗೆಯೇ ಇವತ್ತು ಬಂದ್ಬಿಟ್ಟು ಹೊಸದಾಗಿ ಕಮೆಂಟ್ ಬಂದಿತ್ತು. ಈ ಕ್ವಶನ್ನು ಹೆಚ್ಚಾಗಿ ಬಂದಿರಲಿಲ್ಲ. balagraha ಆದಾಗ ಯಾವ ರೀತಿಯ ಫುಡ್ಡನ್ನು ಕೊಡಬೇಕು ಮಕ್ಕಳಿಗೆ, ಯಾವ ರೀತಿಯ ಆಹಾರವನ್ನು ಕೊಡಬೇಕು ಅಂತ ಹೇಳಿಬಿಟ್ಟು. ಸೊ balagraha ಆಗಿದೆ ಅಂತ ಅಂದಮೇಲೆ ಫಸ್ಟು ನಾವು ಅದನ್ನು ಪರಿಹಾರ ಮಾಡ್ಕೊಬೇಕು. ಆಲ್ರೆಡಿ ನಾನು ಬಾಲಗ್ರಹದ ಬುಕ್ ಬಗ್ಗೆ ಕೂಡ ಹೇಳಿದ್ದೀನಿ, ಎಳ್ಳೆಣ್ಣೆ ಬಗ್ಗೆ ಕೂಡ ಹೇಳಿದ್ದೀನಿ. ಸೊ ಹಾಗೆಯೇ ಇನ್ನೊಂದು ಪವರ್ಫುಲ್ ಹೋಮ್ ರೆಮಿಡಿ ಅಂತ ಹೇಳಿದ್ರೆ ಬೆಳ್ಳುಳ್ಳಿ ಮತ್ತು ಎಕ್ಕದ ಗಿಡ, ಇದ್ರ ಬಗ್ಗೆ, ಎಕ್ಕದ ಎಲೆ ಅದ್ರ ಬಗ್ಗೆ ಕೂಡ ನಾನು ಹೇಳಿದ್ದೀನಿ, ನನ್ನ ಚಾನಲ್ಗಳಲ್ಲಿ ಸಿಗುತ್ತೆ ಅದು. ಅದು ಆಹಾರದ ಬಗ್ಗೆ ನೋಡೋದಾದರೆ ಆಹಾರ ಯಾವ ರೀತಿ ಇರಬೇಕು ಅಂತ ಹೇಳಿದ್ರೆ, ನಾರ್ಮಲಿ ಯೂಶಲಿ balagraha ಆಗಿದೆ ಅಂತ ಹೇಳಿ ಸ್ಪೆಷಲಾಗಿ ಮಗುಗೆ ಫುಡ್ಡನ್ನು ಕೊಡೋ ಅವಶ್ಯಕತೆ ಇಲ್ಲ. ಯಾವುದೇ ಬೇರೆ ರೀತಿಯ ಆಹಾರ ಆಗಿರ್ಬೋದು ಅಥವಾ ಇನ್ನೇನೋ ಕೊಡೋ ಅವಶ್ಯಕತೆ ಇಲ್ಲ. ಅದರಲ್ಲಿ ನಾವು ಯೂಶಲಿ ಮಕ್ಳಿಗೆ ಹುಷಾರಿಲ್ಲದೆ ಇದ್ದಾಗ ನಾವು ಯಾವ ರೀತಿ ನೋಡ್ಕೊತೀವೋ ಆ ರೀತಿ ನೋಡಿಕೊಂಡ್ರೆ ಸಾಕಾಗತ್ತೆ. ಸ್ಪೆಷಲಾಗಿ ಬಾಲಗ್ರಹದ ಒಂದು ಫುಡ್ಡು ಇದು, ಅದಕ್ಕೆ ಬಂದಾಗಲೇ ಮಾಡಬೇಕು ಅಂತ ಅನ್ನೋದು ಯಾವುದೇ ಇಲ್ಲ. ಆ ರೀತಿಯ ಫುಡ್ಡು ಇಲ್ಲ, ಹಾಗೆ ಆ ರೀತಿ ಏನೂ ಇಲ್ಲ ಮಕ್ಕಳಿಗೆ ಕೊಡಬೇಕು ಬೇಡ ಅನ್ನೋದು. ಆ್ಯಕ್ಚುಲಿ ಹೇಳಬೇಕು ಅಂತ ಹೇಳಿದ್ರೆ ಈ ಒಂದು ಪಾಯಿಂಟು, ಬೇಕ್ರಿ ಐಟಮ್ಸ್ನ ಮಕ್ಕಳಿಗೆ ಕೊಡಬಾರ್ದು.
ಮಕ್ಕಳಲ್ಲಿ balagraha ಆದಾಗ ತುಂಬ ಹಠ ಇರುತ್ತೆ, ತುಂಬ ಕಿರಿಕಿರಿ ಇರುತ್ತೆ, ತುಂಬ ಅಳ್ತಾ ಇರ್ತವೆ. ಸೊ ನಾವು ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬಿಸ್ಕೆಟ್ಸು, ಈ ಬೈ ಬೇಕ್ರಿ ಐಟಮ್ಸ್ಗಳನ್ನ ಕೊಟ್ಟಷ್ಟು ಮಕ್ಕಳಲ್ಲಿ balagraha ಜಾಸ್ತಿ ಆಗುತ್ತೆ. ಸೊ ಅವರ ಹಠತನ ಜಾಸ್ತಿ ಆಗುತ್ತೆ. ಹಾಗಾಗಿ ಬೇಕ್ರಿ ಐಟಮ್ಸ್ನ ಒಂದನ್ನು ನೀವು ಅವಾಯ್ಡ್ ಮಾಡಿದ್ರೆ ಸಾಕಾಗುತ್ತೆ. ಸೊ ಬೇಕ್ರಿ ಐಟಮ್ಸೇ ಇಲ್ಲಿ ಮೇಯ್ನಾಗಿ ಹೇಳೋ ಅಂಥದ್ದು ಏನು, ಬಿಸ್ಕೆಟು, ಬ್ರೆಡ್ಡು ಆಗಿರ್ಬೋದು, ಬೇರೆ ಒಂದು ಐಟಮ್ಸ್ ಆಗಿರ್ಬೋದು, ಅವೆಲ್ಲ ಅವೆಲ್ಲವೂ ಕೂಡ ಮಕ್ಕಳಲ್ಲಿ ಹಠ, ಕೋಪ, ಅಳು ಜಾಸ್ತಿ ಮಾಡುತ್ತೆ ಬೇಕ್ರಿ ಐಟಮ್ಸು. ಸೊ ಆದಷ್ಟು ಬೇಕ್ರಿ ಐಟಮ್ಸ್ನ ಆದಷ್ಟು ಬೇಕ್ರಿ ಐಟಮ್ಸ್ನ ಕೊಡಬೇಡಿ. ನಾರ್ಮಲಿ ಮನೆಯಲ್ಲಿ ಏನು ತಿಳಿ ಸಾಂಬಾರು, ನಾರ್ಮಲಿ ನಾವು ಏನು ಊಟಕ್ಕೆ ಬಳಸ್ತೀವಿ ಎಲ್ಲ ತರಕಾರಿ, ಹಣ್ಣುಗಳು ಎಲ್ಲವನ್ನ ಕೊಡ ನಾವು ಕೊಡ್ಬೋದು, ಆರಾಮ್ಸೆ ಕೊಡ್ಬೋದು ಮಗುಗೆ. ಹಣ್ಣು, ಹಂಪಲು, ತರಕಾರಿ ಮತ್ತು ತಿಳಿ ಸಾಂಬಾರು. ಮತ್ತು ಮಗು ಹುಷಾರಿಲ್ಲದೆ ಇದ್ದಾಗ ಜಾಸ್ತಿ ಹಣ್ಣು ಹಂಪಲು ಕೂಡ ಕೂಡ ತಿನ್ನೋದಿಲ್ಲ. ಸೊ ಆ ಟೈಮಲ್ಲಿ ತಿಳಿ ಸಾಂಬಾರು, ಸ್ವಲ್ಪ ರಸಮ್ಮು ಅನ್ನ, ಸೊ ಈ ರೀತಿ ಮತ್ತು ಗಂಜಿ, ಈ ರೀತಿ ಮಕ್ಕಳಿಗೆ ನಾವು ಊಟವನ್ನು ಕೊಡ್ಬೋದು. ಇಡ್ಲಿ, ದೋಸೆ ಇದೆಲ್ಲವನ್ನು ಕೊಡ್ಬೋದು. ಮಗು ಏನು ಇಷ್ಟಪಡುತ್ತೋ ಆ ಒಂದು ಆಹಾರಗಳಲ್ಲಿ ನೀವು ಅದನ್ನು ಕೊಡ್ಬೋದು. ಸೊ ಬೇಕರಿ ಐಟಮ್ಸ್ ಒಂದು ಅವಾಯ್ಡ್ ಮಾಡಿ. ಅದು ಕೊಟ್ಟರೆ ನಿಜಕ್ಕೂ ಮಕ್ಕಳಲ್ಲಿ ಕೋಪ ಜಾಸ್ತಿ ಆಗುತ್ತೆ, ಕಿರ್ಚಾಟ ಜಾಸ್ತಿ ಆಗುತ್ತೆ, ತುಂಬ ಅಳು, ತುಂಬ ಹಠ ಅದೆಲ್ಲ ಕೂಡ ಬರೋದು ಕೂಡ ಅದರಿಂದನೇ. ಸೊ ನಾನು ಯೂಶಲಿ ಅದು balagraha ಇಲ್ಲದೇ ಇದ್ದಾಗಲೂ ಕೂಡ ನಾನು ಅಡ್ವೈಸ್ ಮಾಡೋವಂಥದ್ದು ಬೇಕ್ರಿ ಐಟಮ್ಸ್ನ ಫಸ್ಟು ಮಕ್ಳಿಗೆ ನಿಲ್ಲಿಸಿ ಅಂತ ಹೇಳ್ಬಿಟ್ಟು. ಸೊ balagraha ಇರಲಿ ಇಲ್ದಿರ ಹೋಗಲಿ, ಬೇಕ್ರಿ ಐಟಮ್ಸ್ನ ನಿಲ್ಲಿಸ್ಬೇಕು. ಸೊ balagraha ಬಂದಾಗಲೂ ಕೂಡ ಮೇಯ್ನಾಗಿ ಬೇಕ್ರಿ ಐಟಮ್ಸ್ನ ಕೊಡೋದನ್ನ ನಿಲ್ಲಿಸಿ ಅಷ್ಟೇ. ಸೊ ಇನ್ನು ಮಿಕ್ಕಿದ ಆಹಾರ ಎಲ್ಲವನ್ನ ಕೂಡ ನಾವು ಕೊಡ್ಬೋದು. ಸಾತ್ವಿಕ ಆಹಾರ ಏನು ಹೇಳ್ತೀವಿ ಎಲ್ಲವನ್ನ ಕೂಡ ಕೊಡ್ಬೋದು. ಸೊ ಯೂಶಲಿ ಏನಂದರೆ ನಾವು ನಾನ್ ವೆಜ್ಜು ಮಾಡ್ಬೋದಾ ಮನೇಲಿ ಅಂತ ಕೂಡ ನೀವು ಕೇಳ್ತಾ ಇರ್ತೀರ. ಸೊ ಆಲ್ವೇಸ್ ನಾನ್ ವೆಜ್ ಕೂಡ ಮಾಡ್ಬೋದು. ಸೊ ಇವಾಗ ಚಿಕನ್ನು ಮಟನು ತಿಂತೀವಿ ಅಂತ ಅಂದಮೇಲೆ, ಹೌದು ಚಿಕನ್ನು ಮಟನು ತಿಂತೀವಿ, ಚಿಕನ್ ಸಾಂಬಾರು, ಫಿಶ್ಶು, ಹೌದು ಹಂಗೆ ಹಾಗೆ ಹಂಗೆ ಹೇಳಬೇಕು. ಮತ್ತು ಅದಕ್ಕೆ ಗೌರವ ಕೂಡ ಕೊಡಬೇಕು, ಅದು ಕೂಡ ನಮ್ಮ ಆಹಾರ ಅದು. ಸೊ ಈಗ ಬೇರೆ ಲಿಂಗಾಯತರಾಗಿರ್ಬೋದು, ಬ್ರಾಹ್ಮಿನ್ಸ್ ಆಗಿರ್ಬೋದು, ಬೇರೆಯವ್ರು ನಾನ್ ವೆಜ್ ತಿಂದೇ ಇರೋರು ತೂ ಚಿಕನ್ನು ತೂ ಮಟನ್ನು ಅಂತ ಹೇಳ್ತಾರಲ್ಲ, ಆ ರೀತಿ ಯಾರು ಚಿಕನ್ನು ಮಟನ್ ತಿಂತಾರೋ ಅವರು ಹೇಳಬಾರ್ದು. ಸೊ ಅವರು ತಿನ್ನೋದಿಲ್ಲ, ಅದು ಅವ್ರಿಗೆ ಆಗಿ ಬರೋದಿಲ್ಲ, ಅದು ಅವ್ರಿಷ್ಟ. ಸೊ ನಾವು ತಿಂತೀವಿ, ತಿಂದಮೇಲೆ ನಾವು ಅನ್ನಕ್ಕೆ ಎಷ್ಟು ನಾವು ಗೌರವ ಕೊಡ್ತೀವೋ ಅಷ್ಟನ್ನೇ ನಾವು ಚಿಕನ್ನು ಮಟನ್ಗೂ ಕೂಡ ಗೌರವ ಕೊಡಬೇಕು. ಸೊ ಅದು ಕೂಡ ನಮ್ಮ ಹೊಟ್ಟೆಯನ್ನು ತುಂಬಿಸೋ ಅಂಥದ್ದೇ, ಅದು ಕೂಡ ಆಹಾರನೇ, ಅದರಿಂದ ಕೂಡ ನಮಗೆ ಪ್ರೋಟೀನು ಎಲ್ಲವೂ ಸಿಗುತ್ತೆ. ಸೊ ಹಾಗಾಗಿ ಆಹಾರಕ್ಕೆ ಏನು ಗೌರವ ಏನು ಮಹತ್ವ ಸಿಗುತ್ತೋ ಆ ಒಂದು ಆಹಾರಕ್ಕೂ ಕೂಡ ಮಹತ್ವ ಗೌರವ ಸಿಗಬೇಕು. ತೂ ಚಿಕನ್ ಮಾಡವ್ರೆ, ಥೂ ಮಟನ್ ಮಾಡವ್ರೆ, ನೀವು ತಿನ್ನೋ ಆಹಾರವನ್ನು ನೀವೇ ಗೌರವಿಸಿಲ್ಲ ಅಂತ ಹೇಳಿದ್ರೆ ನಿಮಗೆ ಅಂದರೆ ನಿಮಗೆ ಆ ಆಹಾರವನ್ನು ಮತ್ತೆ ತಿನ್ನೋಕ್ಕೂ ಕೂಡ ಯೋಗ್ಯತೆ ಕೂಡ ಇರೋದಿಲ್ಲ, ಮತ್ತು ಅದ್ರ ಬಗ್ಗೆ ಕೂಡ ಮಾತಾಡೋ ಯೋಗ್ಯತೆ ಇರೋದಿಲ್ಲ. ಅಷ್ಟು ಚಿಕನ್ ಮಟನ್ ಕೂಡ ನೀವು ಮಾಡ್ಬೋದು, ಓಕೆನಾ? ಮಾಡಿ ಮಗುಗೆ ಬೇಕು ಅಂದರೆ ಮಾಡ್ಕೊಡ್ಬೋದು. ಹಾಗೆಯೇ ಯಾವುದೇ ಆಹಾರದ ರೆಸ್ಟ್ರಿಕ್ಷನ್ಸ್ ಇಲ್ಲ, ನೀವು ಏನು ಆಹಾರವನ್ನು ತಗೋತೀರೋ ಅದು ನಿಮ್ಮ ಮಗುಗೆ ಕೊಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ I think ನಿಮ್ಗೆಲ್ರಿಗೂ ಕೂಡ ಯೂಸ್ಫುಲ್ ಆಗಿರುತ್ತೆ. ಜಾಸ್ತಿ ನಾನೇನು ಹೇಳಿಲ್ಲ, ಎಷ್ಟು ಬೇಕೋ ಅಷ್ಟು ಮಾತ್ರ ಹೇಳಿ ಇವತ್ತಿನ ಒಂದು ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಬೇರೆ ಯಾವುದಾದ್ರು ವಿಡಿಯೋಸು ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮುಖಾಂತರ ತಿಳಿಸಿ, ಬೇರೆ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟಲ್ಲಿ ಕೇಳಿ ಅಂತ ಹೇಳ್ತಾ ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you so much friends. Love you all. Bye.